Hi friends, welcome to our JN Rocks YouTube channel. ಇವತ್ತು ಬೆಳಗ್ಗೆ ಎದ್ಬಿಟ್ಟು ತಿಂಡಿಗೆ ಅವಲಕ್ಕಿ ಮಾಡಿಬಿಟ್ಟು ಹೆಸರು ಕಾಳನ್ನ ಮೊಳಕೆ ಬರ್ಸೋಣ ಅಂತ ಎಲ್ಲ ನೆನೆ ಇಟ್ಟಿದ್ದನ್ನು ರೆಡಿ ಮಾಡ್ತಾ ಇದ್ದೆ. ಹಾಗೆ ಅವಲಕ್ಕಿ ತಿಂದ್ಬಿಟ್ಟು ನಾವು ಡಿ ಮಾರ್ಟಿಗೆ ಹೋಗಿದ್ವಿ. ಡಿ ಮಾರ್ಟಲ್ಲಿ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ ಡಿ ಮಾರ್ಟಲ್ಲೆಲ್ಲ ಪರ್ಚೇಸ್ ಮಾಡೋದು, ಕೆಲವೊಂದ್ಸರಿ ತುಂಬಾ ಕಾಸ್ಟ್ಲಿ ಇರುತ್ತೆ. ಹಾಗೆ ನಾನು ಯಾವಾಗಲೂ ಮೈಸೂರು ಸ್ಯಾಂಡಲ್ ಸೋಪನ್ನು ಯೂಸ್ ಮಾಡ್ತಾ ಇದ್ದೆ ಅಂತ ಏನು ಬೇರೆ ತಗೊಳ್ಳೋಣ ಅಂತ ತಗೊಂಡು ಬಂದೆ. ಲಿರಿಲ್ ಅಂತ ಸೋಪು, ಲಿರಿಲ್ ಸೋಪು ನೋಡೋಣ ಹೇಗೆ ಬರುತ್ತೆ ಅಂತ. ಹಾಗೆಯೇ ಡಿ ಮಾರ್ಟಲ್ಲಿ ನೋಡ್ತಾ ಇದ್ದೆ ಮತ್ತೇನೇನು ತಗೊಳ್ಳೋಣ ಅಂತೇಳಿ. ಸುಮ್ಮನೆ ಬೇಜಾರಾಗಿತ್ತು ಅಂತ ಹಾಗೆ ಡಿ ಮಾರ್ಟಿಗೆ ಹೋಗಿದ್ವಿ. ಹಾಗೆ ಒಂದು ಸಾಂಬ್ರಾಣಿ ನೋಡಿದೆ. ನೆಕ್ಸ್ಟು ಹಾಗೆ ನೋಡೋಣ ಮತ್ತೇನು ತಗೊಳ್ಳೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಸುಮ್ಮನೆ ಬಂದಿದ್ದೆ ಅಂತ ಎಲ್ಲ ಒಂದು ಕಡೆಯಿಂದ ನೋಡ್ತಾ ಹೋಗ್ತಿದ್ದೆ. ಏನಾದರೂ ಡಿಫ್ರೆಂಟಾಗಿದ್ದರೆ ಏನಾದರೂ ಬೇಕು ಅಂತ ಅನಿಸಿದ್ರೆ ತಗೊಳ್ಳೋಣ ಅಂತ. ಹಾಗೆ ಡಿಫ್ರೆಂಟ್ ಆಯಿಲ್ಗಳಿದ್ವು. ನೋಡೋಣ ಮತ್ತೇನೇನಿದೆ. ಅರಿಶಿನ ಪುಡಿ ನೋಡಿದೆ. ಮನೇಲಿ ತುಂಬ ದಿನ ಆಗಿತ್ತು, ಅರಿಶಿನ ಪುಡಿ ಖಾಲಿ ಆಗೋದು ಬಂದಿತ್ತು, ತಗೊಳ್ಳೋಣ ಅಂತ. ಹಾಗೆ ಮತ್ತೆ ಮುಂದೆ ಹೋದೆ. ಅಲ್ಲಿ ಸೀಡ್ಸ್ ಕಾಣಿಸ್ತು, ಪಂಪ್ಕಿನ್ ಸೀಡ್ಸು, ಹಾಗೆ ಸೂರ್ಯಕಾಂತಿ ಸೀಡ್ಸ್ ಎಲ್ಲ ಇತ್ತು. ಬಂದೆ. ನೆಕ್ಸ್ಟು ಹಾಗೆ ಇಲ್ಲೆಲ್ಲ ತರಕಾರಿ ಇತ್ತು. ಇಲ್ಲೇನು ನಾನೇನು ತಗೊಳ್ಳೋದೇ ಇಲ್ಲ, ಎಲ್ಲ ರೋಡ್ ಸೈಡಲ್ಲಿ ಸಂತೆಯಲ್ಲಿ ಮಾರ್ಕೆಟಲ್ಲಿ ಮಾರೋದಕ್ಕೇ ತಗೊಂಡಿದ್ದೆ. ಅದರಲ್ಲೂ ಕೆಲವೊಂದು ಮರಸೇಬು, ಹಾಗೆ ಕಿವಿ ಫ್ರೂಟ್ ತಿನ್ನೋಣ ಅಂದ್ಕೊಂಡಿದ್ದೆ. ಒಂದೇ ಒಂದು ತೊಗೊಂಡು ಬಂದೆ. ತುಂಬ ಏನು ನಾನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟು ನೋಡಿ ಏನೇನೆಲ್ಲ ತೊಗೊಂಡು ಬಂದೆ. ದಾಳಿಂಬೆ ಹಣ್ಣು ಮತ್ತು ಡ್ರ್ಯಾಗನ್ ಫ್ರೂಟು, ಹಾಗೆ ಇದು ಏನು ಬಟ್ಟೆಗೆ ಹಾಕೋ ಕ್ಲಿಪ್ಪು ಖಾಲಿ ಆಗಿತ್ತು, ಅಂದರೆ ಒಡೆದೋಗಿದ್ವು, ಹಾಗಾಗಿ ಬಟ್ಟೆಗೆ ಹಾಕೋ ಕ್ಲಿಪ್ ತಗೊಂಡು ಬಂದೆ. ಅದು ಎಷ್ಟು ಕಾಸ್ಟು 50 ರುಪೀಸ್ ಏನೋ ಇತ್ತು. ಓಪನ್ ಮಾಡಿಲ್ಲ ಇನ್ನು. ಎಷ್ಟು ಕ್ಲಿಪ್ಸು ಮೇ ಬಿ 12 ಇರ್ಬೋದು. ನೋಡಿದ್ನಲ್ಲ, ಮರ ಸೇಬು, ಹಾಗೆ ಪೇರಲೆ ಹಣ್ಣು, ಒಂದೇ ಒಂದು ನಕ್ಬಿಡ್ತೀರ ನೀವು, ಒಂದೇ ಒಂದು ಕಿವಿ ಫ್ರೂಟು. ನೆಕ್ಸ್ಟು ಏನು ಸಾಂಬ್ರಾಣಿ ತೊಗೊಂಡು ಬಂದೆ.
ಮನೆಗೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ಮೇಲೆ ಸಾಂಬ್ರಾಣಿ ಹಾಕ್ತೀನಿ, ಅದು ಯಾವಾಗಲೂ ರೂಢಿ ಇದೆ. ಅಲ್ಲಿ ಸೋಪ್ ತೊಗೊಂಡು ಬಂದಿದ್ದೀನಿ, ಸ್ವಲ್ಪ ಚೇಂಜ್ ಇರಲಿ ಅಂತ ಹೇಳ್ಬಿಟ್ಟು. ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ನೆಕ್ಸ್ಟು ಮತ್ತೇನು ತಗೊಂಡೆ, ಒಂದು ಮೆಕ್ಕೆಜೋಳ. ಫಸ್ಟಿಗೆ ನಾನು ಹೋದಾಗ 12 ರೂಪಾಯಿ ಇದ್ದಿತ್ತು, ಈಗ 22 ರೂಪಾಯಿ ಆಗಿದೆ. ನನಗೆ ತುಂಬ ಇಷ್ಟವಾದಿತ್ತು, ಭಾಳ ಫೇವ್ರೆಟ್ ಅಂದರೆ ಮಖಾನು, ಒಂದು ಪ್ಯಾಕೆಟ್ ಮಖಾನು. ನೆಕ್ಸ್ಟು ಮತ್ತು ಊದ್ಬತ್ತಿ ಖಾಲಿಯಾಗಿತ್ತು. ಅದು ತುಂಬಾ ಡಿಫ್ರೆಂಟ್ ಆಗಿತ್ತು, ಪೈನಾಪಲ್ ಫ್ಲೇವರ್ ಇತ್ತು. ನೋಡೋಣ ಹೇಗೆ ಬರುತ್ತೆ ಅಂತೇಳಿ ತೊಗೊಂಡು ಬಂದೆ ಪೈನಾಪಲ್ ಫ್ಲೇವರ್ದು ಊದ್ಬತ್ತಿ. ಹಾಗೆ ಡಿ ಮಾರ್ಟಿಗೆ ಹೋಗಿ ಹೊಟ್ಟೆ ತುಂಬ ಹಸಿವಾಗಿತ್ತು, ಮನೆಗೇನು ಅಡುಗೆ ಮಾಡಿರಲಿಲ್ಲ. ಹತ್ರದಲ್ಲೇ ಖಾನಾವಳಿ ಇತ್ತು.
ಇರೋಕ್ಕಾಗಲ್ಲ, ಇಲ್ಲಿ ಇರೋಕ್ಕಾಗಲ್ಲ.
ಇವತ್ತು ಸೋಮವಾರ ಆಗಿದ್ದರಿಂದ ಅವರೇನೋ ಹೋಳಿಗೆ ಊಟ ಮಾಡಿದ್ರ, ಹೋಳಿಗೆ ಎಲ್ಲ ಅಡುಗೆ ಮಾಡಿದ್ರು.
ಹೌದಾ? ನಾವು ಸ್ವಲ್ಪ ಆರೈನ್ ಭೇಟಿ ಆಗ್ಬೇಕು.
ಹಪ್ಪಳ, ಉಪ್ಪಿನಕಾಯಿ, ಕೋಸಂಬರಿ, ಬೀನ್ಸು ಮತ್ತು
ಆರೇ ಹತ್ರ ಹೋಗ್ಬೇಕು.
ಎಂತ ಹುರುಳಿಕಾಳೆಲ್ಲ ಹಾಕಿ ಪಲ್ಯ ಮಾಡಿದ್ರು.
ಮತ್ತೆ ಅಲ್ಲಿ ಬರ್ತಡೆಯಿಂದ ಬರ್ತಿದ್ದಾರಂತ ಅವ್ರೀಗ.
ತಿಂದ್ಬಿಟ್ಟು ಅನ್ನ ಸಾಂಬಾರು ಊಟ ಮಾಡಿಬಿಟ್ಟು ಬಂದೆ.
ಕೊಡೋ ತರಿಸ್ಕೊಡ್ತು ನಂಗೆ.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್.